ಪ್ರಜ್ವಲ್ ರೇವಣ್ಣ ವಿರುದ್ಧದ ಅತ್ಯಾಚಾರ ಆರೋಪ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮಾಜಿ ಸಂಸದ ಪ್ರಜ್ವಲ್ ಪಾಲಿಗೆ ಇಂದು ನಿರ್ಣಾಯಕ ದಿನ ಅಂತಾನೆ ಹೇಳ್ಬೋದು. ಪ್ರಜ್ವಲ್ ರೇವಣ್ಣ ವಿರುದ್ಧದ ಅತ್ಯಾಚಾರ ಆರೋಪ ಕೇಸ್, ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇವತ್ತು ಪ್ರಜ್ವಲ್ ರೇವಣ್ಣ ಅವರ ಪಾಲಿಗೆ ಒಂದು ನಿರ್ಣಾಯಕವಾದಂತಹ ದಿನ. ಕೇಸಲ್ಲಿ ಪ್ರಜ್ವಲ್ ದೋಷಿ ಆಗ್ತಾರಾ ಅಥವಾ ನಿರ್ದೋಷಿ ಆಗ್ತಾರಾ? ಆರೋಪದಲ್ಲಿ 10 ವರ್ಷ ಗರಿಷ್ಠ ಜೀವಾವಧಿ ಶಿಕ್ಷೆ ಕೂಡ ಆಗಬಹುದು ಎಂದು ಜನಪ್ರತಿನಿಧಿಗಳ ಕೋರ್ಟ್ನಿಂದ ಅಂತಿಮ ತೀರ್ಪು ಕಾಯ್ದಿರಿಸಲಾಗಿದೆ. ಅಂತಿಮ ತೀರ್ಪು ಕೂಡ ನೀಡಲಾಗ್ತಾ ಇರುವಂತದ್ದು. ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ ಈ ಒಂದು ಅಂತಿಮ ತೀರ್ಪಿಗೆ. ಮನೆಗೆಲಸದಾಕಿಯ ಮೇಲೆ ಅತ್ಯಾಚಾರ ಮಾಡಿದಂತಹ ಪ್ರಕರಣದಲ್ಲಿ ಹಾಸನ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಇವತ್ತು ಬಿಗ್ ಡೇ ಅಂತಾನೆ ಹೇಳ್ಬಹುದು. ಆ ಒಂದು ಬಿಗ್ ಡೇ ಅಂದ್ರೆ ಈ ಒಂದು ಪ್ರಕರಣದಲ್ಲಿ ಇಂದು ಜನಪ್ರತಿನಿಧಿಗಳ ಕೋರ್ಟ್ ತೀರ್ಪನ್ನ ಪ್ರಕಟಣೆ ಮಾಡಲಿದೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಒಟ್ಟು 4 ಅತ್ಯಾಚಾರ ಪ್ರಕರಣಗಳು ದಾಖಲಾಗಿದೆ. ಈ ಪೈಕಿ ಈಗ ಮೊದಲನೆಯ ಪ್ರಕರಣದ ವಿಚಾರಣೆ ಪೂರ್ತಿಯಾಗಿದೆ, ಕಂಪ್ಲೀಟ್ ಆಗಿದೆ ಎಲ್ಲ ಕೂಡ. ಎಲ್ಲ ಸರಿ ಹೋಗಿದ್ರೆ ಜುಲೈ 30ರಂದೇ ತೀರ್ಪು ಬರಬೇಕಿತ್ತು ಕೂಡ, ಆದ್ರೆ ಆಗ್ಲಿಲ್ಲ. ಕೆಲವು ತಾಂತ್ರಿಕ ಸ್ಪಷ್ಟನೆ ಕೂಡ ಬೇಕಾಗಿದೆ ಎನ್ನುವಂತಹ ಕಾರಣಕ್ಕೆ ಕೋರ್ಟ್ ಇಂದಿಗೆ ತೀರ್ಪನ್ನ ಮುಂದೂಡಿತ್ತು. ಇಂದು ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ನ್ಯಾಯಾಧೀಶ ಸಂತೋಷ್ ಗಜಾನನ ಅವರು ತೀರ್ಪನ್ನ ಕೂಡ ನೀಡಲಿದ್ದಾರೆ. ಲೋಕಸಭಾ ಚುನಾವಣೆಯ ವೇಳೆ ಬೆಳಕಿಗೆ ಬಂದಿದ್ದಂತಹ ಕೇಸ್ ಇದಾಗಿತ್ತು. ಪ್ರಜ್ವಲ್ ವಿರುದ್ಧ 4 ಅತ್ಯಾಚಾರ ಆರೋಪಗಳ ಒಂದು ಪ್ರಕರಣಗಳು ದಾಖಲಾಗಿರುವಂತದ್ದು. ಈ 4 ಕೇಸ್ಗಳ ಪೈಕಿ ಇಂದು ಒಂದು ಪ್ರಕರಣದ ಅಂತಿಮ ತೀರ್ಪು ಪ್ರಕಟವಾಗಲಿದೆ. ಎಸ್, ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಇವತ್ತು ಸಂತೋಷ್ ಗಜಾನನ ಅವರು ಈ ಒಂದು ತೀರ್ಪನ್ನ ಪ್ರಕಟಣೆ ಮಾಡಲಿದ್ದಾರೆ. ಈ ಪ್ರಕರಣದ ಎಲ್ಲಾ ಸಾಕ್ಷ್ಯಾಧಾರಗಳು ಏನಿದೆ, ವಾದ ಪ್ರತಿವಾದ ಏನಿದೆ ಎಲ್ಲವನ್ನ ಕೂಡ ಆಲಿಕೆ ಮಾಡಿದೆ ಈಗಾಗಲೇ ಕೋರ್ಟ್. ಪ್ರಜ್ವಲ್ಗೆ ಶಿಕ್ಷೆಯನ್ನ ನೀಡುತ್ತಾ ಅಥವಾ ಈ ಒಂದು ಪ್ರಕರಣದಿಂದ ಖುಲಾಸೆಗೊಳಿಸುತ್ತಾ ಎನ್ನುವಂತಹ ಕುತೂಹಲ ಇರುವಂತದ್ದು. ಸದ್ಯಕ್ಕೆ ಪ್ರಜ್ವಲ್ ಜೈಲಿನಿಂದಲೇ ತಮ್ಮ ಭವಿಷ್ಯದ ಬಗ್ಗೆ ಆತಂಕದಿಂದ ಎದುರು ನೋಡ್ತಾ ಇದ್ದಾರೆ ಅನಿಸ್ತಾ ಇದೆ. ಒಟ್ಟಾರೆಯಾಗಿ ಒಂದು ವೇಳೆ ಆಕಸ್ಮಿಕವಾಗಿ ಈ ಪ್ರಕರಣದಲ್ಲಿ ಖುಲಾಸೆಗೊಂಡ್ರೂ ಕೂಡ ಪ್ರಜ್ವಲ್ ಮೇಲೆ ಇನ್ನೂ 3 ಕೇಸ್ಗಳಿದೆ. ಆ 3 ಕೇಸ್ಗಳ ಕಾರಣ ಬಿಡುಗಡೆ ಭಾಗ್ಯವಿರಲ್ಲ. ಒಂದು ಕೇಸ್ನಲ್ಲಿ ತೀರ್ಪು ಅವರ ಪ್ರಕಾರವಾಗಿ ಇದ್ರೂ ಕೂಡ, ಅವರ ಕಡೆಗೆ ಇದ್ರೂ ಕೂಡ, ಇನ್ನು ಉಳಿದಂತಹ 3 ಕೇಸ್ನಲ್ಲಿ ವಿಚಾರಣೆ ಇನ್ನೂ ಕೂಡ ಬಾಕಿ ಇದೆ. ಹೀಗಾಗಿ ಅವರಿಗೆ ಬಿಡುಗಡೆ ಭಾಗ್ಯವೂ ಇರಲ್ಲ. ಒಂದು ವೇಳೆ ಶಿಕ್ಷೆ ಪ್ರಕಟವಾದ್ರೆ ಪ್ರಜ್ವಲ್ ಮೇಲಿನ ಕೋರ್ಟ್ಗೆ ಅಪೀಲ್ ಮಾಡುವಂತಹ ಸಾಧ್ಯತೆ ಇದೆ. ಹೀಗಾಗಿ ಇಂದಿನ ತೀರ್ಪಿನ ಬಗ್ಗೆ ಎಲ್ಲರ ದೃಷ್ಟಿ ಕೂಡ ನೆಟ್ಟಿದೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಪ್ರಜ್ವಲ್ ರೇವಣ್ಣ ಅವರಿಗೆ ಒಂದು ಡವಡವ ಶುರುವಾಗಿದೆ ಅಂತಾನೆ ಹೇಳ್ಬೋದು.
ಮನೆಯ ಕೆಲಸದಾಕೆಯ ಮೇಲೆ ಅತ್ಯಾಚಾರ ಮಾಡಿದಂತಹ ಆರೋಪ ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಕೇಳಿ ಬಂದಿರುವಂತದ್ದು. ಅತ್ಯಾಚಾರವನ್ನ ಮಾಡಿ ವಿಡಿಯೋ ಮಾಡ್ಕೊಂಡಿದ್ರು ಪ್ರಜ್ವಲ್ ರೇವಣ್ಣ. ವಿಡಿಯೋ ವೈರಲ್ ಆದ ಬಳಿಕ ದಾಖಲಾಗಿದ್ದಂತಹ ಅತ್ಯಾಚಾರ ಕೇಸ್ ಇದಾಗಿತ್ತು. 2024ರ ಲೋಕಸಭಾ ಚುನಾವಣೆಯ ವೇಳೆ ವಿಡಿಯೋ ಕೂಡ ವೈರಲ್ ಆಗಿತ್ತು. ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಎಲೆಕ್ಷನ್ ದಿನವೇ ಪ್ರಜ್ವಲ್ ರೇವಣ್ಣ ಪರಾರಿಯಾಗಿದ್ರು ವಿದೇಶಕ್ಕೆ. 2024 ಏಪ್ರಿಲ್ 26ರಂದು ಮತದಾನ ಮಾಡಿ ಜರ್ಮನಿಗೆ ಎಸ್ಕೇಪ್ ಆಗಿದ್ರು ಪ್ರಜ್ವಲ್ ರೇವಣ್ಣ. ಮೇ 31ಕ್ಕೆ ಜರ್ಮನಿಯಿಂದ ವಾಪಸ್ ಆಗಿದ್ದಂತಹ ಪ್ರಜ್ವಲ್ ರೇವಣ್ಣ ಅವರು 4 ಪ್ರಕರಣಗಳ ಒಂದು ವಿಚಾರಣೆಗೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಬೆಂಗಳೂರು ಏರ್ಪೋರ್ಟ್ನಲ್ಲೇ ಪ್ರಜ್ವಲ್ನನ್ನ ಬಂಧಿಸ್ತಾರೆ ಎಸ್ಐಟಿ. ಬಂಧಿಸಿ ಪ್ರಜ್ವಲ್ನ ತೀವ್ರ ವಿಚಾರಣೆಗೆ ಒಳಪಡಿಸಿತ್ತು ಕೂಡ ಎಸ್ಐಟಿ ಟೀಮ್. ಈ ಪ್ರಕರಣ ದಾಖಲಾಗಿ 14 ತಿಂಗಳಲ್ಲಿ ಮೊದಲ ಒಂದು ಕೇಸ್ನ ತೀರ್ಪು ಹೊರಬೀಳ್ತಾ ಇದೆ. ಬರೋಬ್ಬರಿ 14 ತಿಂಗಳು, ವರ್ಷದ ಮೇಲೆ 2 ತಿಂಗಳು ಅಂತಾನೆ ಹೇಳ್ಬೋದು. ಮನೆ ಕೆಲಸದಾಕೆಯ ಮೇಲೆ ಅತ್ಯಾಚಾರ ಮಾಡಿದಂತಹ ಪ್ರಕರಣದಲ್ಲಿ ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಇವತ್ತು ಒಂದು ಮಹತ್ವದ ದಿನ ಅಂತಾನೆ ಹೇಳ್ಬೋದು. ಆರೋಪಿ ಆಗ್ತಾರಾ ಅಥವಾ ನಿರ್ದೋಷಿ ಅಂತ ತೀರ್ಪು ಪ್ರಕಟವಾಗುತ್ತಾ ಕಾದ್ ನೋಡ್ಬೇಕಾಗಿದೆ. ಒಟ್ಟಾರೆಯಾಗಿ ಈಗಾಗಲೇ ಕಳೆದ ಲೋಕಸಭಾ ಚುನಾವಣೆಯ ವೇಳೆ ಬೆಳಕಿಗೆ ಬಂದಿದ್ದಂತಹ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇವತ್ತು 14 ತಿಂಗಳ ಬಳಿಕ ಒಂದು ಪ್ರಕರಣದಲ್ಲಿ ತೀರ್ಪು ಹೊರಬೀಳಲಿದೆ. ಪ್ರಜ್ವಲ್ ರೇವಣ್ಣ ವಿರುದ್ಧದ ಅತ್ಯಾಚಾರ ಆರೋಪ ಕೇಸ್, ಈ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಜ್ವಲ್ ದೋಷಿ ಆಗ್ತಾರಾ ಅಥವಾ ನಿರ್ದೋಷಿ ಆಗ್ತಾರಾ? ಈ ಎರಡೂ ಪ್ರಶ್ನೆಗಳು ಕೂಡ ರಾಜ್ಯ ರಾಜಕೀಯದಲ್ಲಿ ಇನ್ನ ಪ್ರಜ್ವಲ್ ರೇವಣ್ಣ ಅವರ ರಾಜಕೀಯ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. ಆಕಸ್ಮಿಕವಾಗಿ ಆರೋಪ ಸಾಬೀತೇ ಆಗಿದ್ದಾದಲ್ಲಿ 10 ವರ್ಷ ಅಥವಾ ಗರಿಷ್ಠ ಜೀವಾವಧಿ ಶಿಕ್ಷೆ ಕೊಡುವಂತಹ ಸಾಧ್ಯತೆ ಕೂಡ ಇದೆ ಎನ್ನಲಾಗ್ತಾ ಇದೆ. ಒಟ್ಟಾರೆಯಾಗಿ ಮೊದಲನೆಯ ಪ್ರಕರಣದ ವಿಚಾರಣೆ ಕಂಪ್ಲೀಟ್ ಆಗಿದೆ. ಎಲ್ಲಾ ಸರಿ ಹೋಗಿದ್ರೆ ಜುಲೈ 30ರಂದೇ ತೀರ್ಪು ಬರಬೇಕಿತ್ತು. ಆದ್ರೆ ಇವತ್ತು 2 ದಿನಗಳ ಬಳಿಕ, ಅಂದ್ರೆ 2 ದಿನ ಲೇಟ್ ಆಯ್ತು, ಇವತ್ತು ತೀರ್ಪನ್ನ ಕಾಯ್ದಿರಿಸಲಾಗಿರುವಂತದ್ದು. ತೀರ್ಪು ಯಾವ ರೀತಿ ಬರುತ್ತೆ? ದೋಷಿ ಅಂತ ಪ್ರಕಟ ಮಾಡ್ತಾರಾ ಅಥವಾ ನಿರ್ದೋಷಿ ಅಂತ ಪ್ರಕಟ ಮಾಡ್ತಾರಾ? ನಿರ್ದೋಷಿ ಅಂತ ಪ್ರಕಟಣೆ ಮಾಡಿದ್ರೂ ಕೂಡ, ತೀರ್ಪನ್ನ ನೀಡಿದ್ರೂ ಕೂಡ ಉಳಿದಂತಹ 3 ಕೇಸ್ಗಳ ವಿಚಾರಣೆ ಇನ್ನೂ ಕೂಡ ನಡಿಬೇಕಾಗತ್ತೆ. ಆ 3 ಕೇಸ್ಗಳಲ್ಲೂ ಕೂಡ ಇವರ ಸಹಕಾರ ಬೇಕಾಗತ್ತೆ. ಹೀಗಾಗಿ ಅವರಿಗೆ ಸದ್ಯಕ್ಕೆ ಪರಪ್ಪನ ಅಗ್ರಹಾರದಿಂದ ಬಿಡುಗಡೆ ಭಾಗ್ಯವಂತೂ ಇಲ್ವೇ ಇಲ್ಲ. ಒಟ್ಟಾರೆಯಾಗಿ ದೋಷಿ ಆಗ್ತಾರಾ ನಿರ್ದೋಷಿ ಆಗ್ತಾರಾ, ಎರಡು ಪ್ರಶ್ನೆಗಳು ಕೂಡ ಇರುವಂತದ್ದು. ಎರಡು ಪ್ರಶ್ನೆಗಳಿಗೆ ಉತ್ತರ ಇನ್ನೇನು ಇವತ್ತು ಸಿಗಲಿದೆ.